ಪ್ರಿಯ ವೀಕ್ಷಕರೇ, ಸರಳಜೀವಿ G_NAYAkA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಮತ್ತು ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಅನೇಕ ಕಥೆಗಳಿವೆ. ಆದರೆ ಹೆಚ್ಚಾಗಿ ಇದು ಯುದ್ಧ ಹಾಗೂ ಸಾವಿನ ಕಥೆಯನ್ನು ಹೊಂದಿದೆ. ಈ ಮಹಾಭಾರತದಲ್ಲಿ ಅನೇಕ ಕೆಟ್ಟ ಬುದ್ಧಿಯವರು ಇದ್ದಾರೆ. ಈ ಯುದ್ಧಕ್ಕೆ ಕಾರಣರಾದವರ ಪಟ್ಟಿ ಮಾಡುತ್ತಾ ಹೋದರೆ ಎಂದಿಗೂ ಮುಗಿಯುವುದಿಲ್ಲ. ಈ ಮಹಾಭಾರತದಲ್ಲಿ ಮೋಸ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಮೋಸ ಎಂದಾಗ ನೆನಪಾಗುವುದು ಪಾಂಡವರನ್ನ ಷಡ್ಯಂತ್ರದಿಂದ ಸೋಲಿಸಿದ ಘಟನೆಗಳು ನೆನಪಾಗುತ್ತವೆ. ಮುಖ್ಯವಾಗಿ ಶಕುನಿ ನೆನಪಾಗುತ್ತಾನೆ. ಈ ಶಕುನಿ ಯಾರು ಹಾಗೂ ಆತನ ಹಿಂದಿನ ರಹಸ್ಯವೇನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಶಕುನಿಯನ್ನು ಮೋಸದ ಮಾಸ್ಟರ್, ಮಾಸ್ಟರ್ ಪಿತೂರಿಗಾರ ಎಂದು ಕರೆಯುತ್ತಾರೆ. ಈ ವ್ಯಕ್ತಿಯನ್ನು ಮಹಾಭಾರತದ ಮಾಸ್ಟರ್ ಮೈಂಡ್ ಎಂದು ಪರಿಗಣಿಸಲಾಗಿದೆ. ಶಕುನಿ ಈ ರೀತಿ ದುಷ್ಟ ಬುದ್ಧಿಯನ್ನು ಹೊಂದಲು ಅನೇಕ ಕಾರಣವಿದೆ. ಆದರೆ ಅವನ ಕಥೆಯನ್ನು ನಾವು ತಿಳಿದುಕೊಳ್ಳುವ ಮೊದಲು ಜನನದ ಬಗ್ಗೆ ತಿಳಿದುಕೊಳ್ಳುವುದು ಬಹುಮುಖ್ಯವಾಗಿದೆ. ಈ ಶಕುನಿಯು ಗಾಂಧಾರ ರಾಜ್ಯದ ರಾಜಕುಮಾರ. ಈ ಗಾಂಧಾರವು ವಾಯುವ್ಯ ಭಾರತದಲ್ಲಿ ಒಂದು ಸಣ್ಣ ರಾಜ್ಯವಾಗಿತ್ತು. ಇದು ಪರ್ವತಗಳಿಂದ ಆವೃತವಾದ ಸಣ್ಣ ಸಾಮ್ರಾಜ್ಯ. ಆದರೆ ಈ ರಾಜ್ಯವು ಬಹಳ ಸಮೃದ್ಧವಾಗಿತ್ತು. ಗಾಂಧಾರವು ಅಮೂಲ್ಯವಾದ ರತ್ನಗಳು ಮತ್ತು ಔಷಧೀಯ ಗಿಡಮೂಲಿಕೆಗಳಂತಹ ಅನೇಕ ನೈಸರ್ಗಿಕ ಸಂಪನ್ಮೂಲಗಳಿಗೆ ಹೆಸರುವಾಸಿಯಾಗಿದೆ. ಗಾಂಧಾರದ ಬಲಿಷ್ಠವಾದ ಕುದುರೆಗಳು ಮತ್ತು ಉಣ್ಣೆಗಳು ಸಹ ಪ್ರಸಿದ್ಧವಾಗಿದ್ದವು. ಈ ರಾಜ್ಯದ ಅಧಿಪತಿ ಸುಬಲ. ಅವನು ತನ್ನ ಪ್ರಜೆಗಳನ್ನ ಬಹಳ ಚಂದವಾಗಿ ನೋಡಿಕೊಳ್ಳುತ್ತಿದ್ದ. ಹಾಗಾಗಿ ಜನರಿಗೆ ರಾಜ ಎಂದರೆ ಬಹಳ ಪ್ರೀತಿ. ಅವನು ದಕ್ಷ ಆಡಳಿತಗಾರನಾಗಿದ್ದನು. ರಾಜಕೀಯ ಮತ್ತು ಮಿಲಿಟರಿ ವಿಷಯಗಳ ಬಗ್ಗೆ ಕಾಳಜಿ ವಹಿಸುವುದಕ್ಕಿಂತ ಹೆಚ್ಚಾಗಿ ತಮ್ಮ ಪ್ರಜೆಗಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದ್ದ. ಸುಬಲನಿಗೆ ಇತರ ರಾಜ್ಯಗಳಲ್ಲಿ ಶತ್ರುಗಳಿರಲಿಲ್ಲ. ಗಾಂಧಾರವನ್ನು ಸುತ್ತುವರೆದಿರುವ ಅಸಾಧಾರಣ ಭೂಪ್ರದೇಶ ಮತ್ತು ಶತ್ರುಗಳ ಕೊರತೆಯಿಂದಾಗಿ ಸುಬಲನು ಮಿಲಿಟರಿಯತ್ತ ಗಮನಹರಿಸಿರಲಿಲ್ಲ. ಇನ್ನು ಈ ರಾಜ ಮತ್ತು ಅವನ ಹೆಂಡತಿ ವಸುಮತಿಯ ಮಗನೇ ಶಕುನಿ. ಸುಬಲನ ಮಗನಾದ ಕಾರಣ ಅವನನ್ನು ಸೌಬಲ ಎಂದು ಕರೆಯಲಾಗುತ್ತಿತ್ತು. ಆದರೆ ಅವನು ದೈಹಿಕ ಅಂಗವೈಕಲ್ಯದಿಂದ ಜನಿಸಿದ್ದ. ಅವನ ಕಾಲುಗಳು ಸ್ವಲ್ಪ ಸುತ್ತಿಕೊಂಡಿತ್ತು. ಹಾಗಾಗಿ ಆತನು ಹುಟ್ಟಿನಿಂದಲೇ ಕುಂಟುತ್ತಿದ್ದ.
ಪ್ರಿಯ ವೀಕ್ಷಕರೇ, ಶಕುನಿಯು ಯೌವನದಿಂದಲೂ ಬುದ್ಧಿವಂತ ಹುಡುಗ. ಯಾವಾಗಲೂ ತನ್ನ ಅಭಿಪ್ರಾಯವನ್ನು ಹೆದರದೇ ನೀಡುತ್ತಿದ್ದ. ಸುಬಲನು ಸೈನ್ಯವನ್ನು ಕಡೆಗಣಿಸಿದ ಕಾರಣ ಶಕುನಿಯು ಆಯುಧಗಳ ಬಳಕೆಯಲ್ಲಿ ಅಷ್ಟೇನೂ ತರಬೇತಿ ಪಡೆದಿರಲಿಲ್ಲ. ಆದರೂ ಎಲ್ಲ ಆಯುಧಗಳನ್ನು ಬಳಸಲು ಸಮರ್ಥರಾಗಿದ್ದರು. ಆದರೆ ಅವರು ಅವುಗಳನ್ನು ಕರಗತ ಮಾಡಿಕೊಂಡಿರಲಿಲ್ಲ. ಶಕುನಿಗೆ ಔಪಚಾರಿಕ ತರಬೇತಿಯನ್ನು ನೀಡುವಲ್ಲಿ ಅವನ ತಂದೆ ಯಾವುದೇ ಪ್ರಾಮುಖ್ಯತೆಯನ್ನು ತೋರಿಸಿರಲಿಲ್ಲ. ಆದರೆ ಶಕುನಿ ದಾಳದಲ್ಲಿ ಪ್ರಾವೀಣ್ಯತೆ ಪಡೆದಿದ್ದ. ಶಕುನಿಗೆ ಒಬ್ಬಳು ತಂಗಿಯೂ ಇದ್ದಳು. ಸುಬಲನು ಅವಳಿಗೆ ಗಾಂಧಾರಿ ಎಂದು ಹೆಸರಿಟ್ಟನು. ಆಕೆ ಅತ್ಯಂತ ಸುಂದರವಾಗಿದ್ದಳು. ಆಕೆಯು ಧೃತರಾಷ್ಟ್ರನ ಹೆಂಡತಿ ಗಾಂಧಾರಿ. ಹೌದು, ಶಕುನಿ ಈ ಕೌರವರ ಸೋದರ ಮಾವ. ಆದರೆ ನಿಮಗೆ ಗೊತ್ತಾ, ಭೀಷ್ಮನ ಆಗಮನ ಆ ರಾಜ್ಯದ ಹಣೆ ಬರಹವನ್ನೇ ಬದಲಾಯಿಸುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ಬಾಯ್.